ನಮಸ್ಕಾರ ವೀಕ್ಷಕರೇ, ನಾನು Doctor Narayan Mudgale, Ayurvedic sexologist, Ayurvedic consultant, Jayanagar ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಲಾಸ್ಟ್ ವೀಕ್ ನಮ್ಮೊಬ್ಬರು ವ್ಯೂವರ್ಸ್ ಏನು ಮಾಡಿದ್ದಾರೆ, ನಮ್ಮ ಯಾವುದೋ ಯೂಟ್ಯೂಬ್ ವಿಡಿಯೋ ಕೆಳಗಡೆ, ಸರ್ ನನಗೆ ಒಂದು ಟೆಸ್ಟಿಕಲ್ಸ್ ಇದೆ, ಅಂದರೆ ವೃಷಣ ಬೀಜ ಏನಿದೆಯಲ್ಲ ನನಗೆ ಒಂದೇ ಇದೆ, ನನಗೆ ಈಗ ಮದುವೆ ಮಾಡ್ಕೋಬೇಕು, ಅದರಿಂದ ನನಗೆ ಏನಾದರೂ ಪ್ರಾಬ್ಲಮ್ ಇದೆಯಾ, ಮುಂದೆ ಮಕ್ಕಳಾಗಕ್ಕೆ ಏನಾದರೂ ಸಮಸ್ಯೆ ಆಗ್ಬಹುದಾ ಅಂತ ಕ್ವಶನ್ ಕೇಳಿದ್ದಾರೆ. ಸಹಜಿಕ ಒಳ್ಳೆ ಥಿಂಕ್ ಮಾಡಿನೇ ಕ್ವಶನ್ ಕೇಳಿದ್ದಾರೆ, ಅದನ್ನು ನಾನು ಎಲಾಬೊರೇಟ್ಲಿ ಆನ್ಸರ್ ಮಾಡ್ತೀನಿ. ದೇವರು ನಮಗೆ ಎಲ್ಲ ಏನು ಮಾಡಿದ್ದಾರೆ, ಸ್ಪೇರ್ನಲ್ಲಿ ಕೊಟ್ಟಿದ್ದಾರೆ. ಸ್ಪೇರ್ ಅಂದರೆ ಡಬಲ್. ಇವಾಗ ನಾವು ಒಂದು ಶೋರೂಮ್ ಹೋಗ್ಬಿಟ್ಟು ಒಂದು ಕಾರ್ ತೊಗೊಳ್ತೀವಿ, ಕಾರ್ ಜೊತೆಗೆ ಒಂದು ಸ್ಟೇಪ್ನಿ ಅಂತ ಬರುತ್ತೆ. ಯಾಕೆ ಬರುತ್ತೆ ಅಂದರೆ ಎಲ್ಲೋ ಹೋಗುವಾಗ ಪಂಕ್ಚರ್ ಏನಾದರೂ ಆಯಿತು, ಅಲ್ಲಿ ಪಂಕ್ಚರ್ ತೆಗೆಯೋದು ವ್ಯವಸ್ಥೆ ಇಲ್ಲ ಅಂದರೆ ಅಟ್ಲೀಸ್ಟ್ ಅದು ಪಂಕ್ಚರ್ ಟೈರ್ನ ತೆಗೆದ್ಬಿಟ್ಟು ಈ ವೆಹಿಕಲ್ನಲ್ಲಿ ಇರೋ ಹೊಸ ಸ್ಟೆಪ್ನಿನ ಹಾಕ್ಬಿಟ್ಟು ರೆಡಿ ಮಾಡಿ ಒಂದು ಪರ್ಟಿಕ್ಯುಲರ್ ಬೇರೆ ಊರಿನಲ್ಲಿ ಹೋಗ್ಬಿಟ್ಟು ಎಲ್ಲಿ ನಮ್ಮ ಹತ್ರ ವ್ಯವಸ್ಥೆ ಇದೆ ಅಲ್ಲಿ ಹೋಗ್ಬಿಟ್ಟು ಅದು ಪಂಕ್ಚರ್ನ ತೆಗಿಬಹುದು ಅಂತ. ಆ ಪ್ರಕಾರ ದೇವ್ರು ನಮಗೆ ಬಾಡಿನಲ್ಲಿ ಸರ್ಟನ್ ಐಟಮ್ಸ್ ಡಬಲ್ ಕೊಟ್ಟಿದ್ದಾರೆ. ಕಿಡ್ನಿ ಡಬಲು, ಟೆಸ್ಟಿಸ್ ಡಬಲು, ಕಣ್ಣು ಡಬಲು, ಕಿವಿ ಡಬಲು, ಲಿಗಾಮೆಂಟ್ಸ್ ಎಲ್ಲ ಡಬಲ್ ಡಬಲ್ ಕ್ವಾಂಟಿಟಿನಲ್ಲಿ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಅಂದರೆ, ಒಂದು ಹೋದರನೇ ಒಂದು ಫಂಕ್ಷನ್ ಏನಾದರೂ ಕಡಿಮೆ ಆದ್ರೇನೋ ಒಂದು ಮೇಲೆ ಸರ್ವೈವ್ ಆಗ್ಬಹುದಂತ. ಎಷ್ಟೋ ಜನರಿಗೆ ಬೈ ಬರ್ತ್ ಒಂದೇ ಕಿಡ್ನಿ ಇರುತ್ತೆ. 55-60 ವರ್ಷ ಅವರಿಗೆ ಅವ್ರಿಗೆ ಒಂದು ಕಿಡ್ನಿ ಇದೆ ಅಂತ ಗೊತ್ತೂ ಆಗಲ್ಲ. ಯಾವುದೋ 55 ವರ್ಷ ಆದಮೇಲೆ 60 ವರ್ಷ ಆದಮೇಲೆ ಏನೋ ಒಂದು ಹೊಟ್ಟೆ ನೋವಿದೆ ಅಂತ ಡಾಕ್ಟರ್ ಏನೋ ಸ್ಕ್ಯಾನ್ ಮಾಡಿ ಬನ್ನಿಯಪ್ಪ, ಏನಾದರೂ ನೋಡೋಣ, ಕಿಡ್ನಿ ಸ್ಟೋನ್ ಏನಾದರೂ ಇರಬಹುದು ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇದೆ ಅಂತ ಸ್ಕ್ಯಾನ್ ಮಾಡಿದ್ರೆ ಅವಾಗ ಸ್ಕ್ಯಾನ್ನಲ್ಲಿ ಗೊತ್ತಾಗಿದೆ ಇವನಿಗೆ ಒಂದೇ ಕಿಡ್ನಿ ಇದೆ ಅಂತ. 55 ವರ್ಷ ಹೋಗಿದ್ದೀನಿ ಗೊತ್ತೇ ಇಲ್ಲ, ಆರಾಮಾಗಿ ನೆಮ್ಮದಿದ್ದೀನಿ ಇದ್ದಾನೆ. ಸೊ ಒಂದು ಕಿಡ್ನಿ, ಅದರಲ್ಲಿನೂ ಒಂದು ಕಿಡ್ನಿನಲ್ಲಿ 30% ಚೆನ್ನಾಗಿ ಕೆಲಸ ಮಾಡಿದ್ರೆ ಒಂದು ಪರ್ಸನ್ ಒಂದು 55-60 ವರ್ಷ ಆರಾಮಾಗಿ ನೆಮ್ಮದಿದಿಂದ ಬದುಕ್ಬೋದು. ಅದೇ ರೀತಿ ಟೆಸ್ಟಿಕಲ್ಲು, ವೃಷಣ ಎರಡು ಇರೋ ಜಾಗನಲ್ಲಿ ಒಂದಿದ್ರೇನೋ ಸಫಿಷಿಯೆಂಟ್ ಇದೆ. ಬಟ್ ಏನಂದರೆ ಇದು ನಾನು ನೀವು ಸ್ವಲ್ಪ ಎಕ್ಸ್ಟ್ರಾ ಕೇರ್ಫುಲ್ ಆಗಿರಬೇಕು. ಯಾಕೆ ಕೇರ್ಫುಲ್ ಆಗಬೇಕಂದ್ರೆ, ನಿಮಗೆ ಎರಡು ಇದ್ದಾಗ ಎಷ್ಟೋ ರಫ್ ಆ್ಯಂಡ್ ಟೈಪ್ ಲೈಫ್, ಏನು ಊಟ ಮಾಡ್ತೀವಿ, ಏನು ತಿಂತೀವಿ, ಏನು ಬಟ್ಟೆ ಹಾಕೋತೀವಿ ಎಲ್ಲ ಯೋಚನೆ ಮಾಡೋದು. ಒಂದು ಕೆಲಸ ಮಾಡಿಲ್ಲ ಅಂದರೆ ಒಂದರ ಒಂದು ಇದೆಯಪ್ಪ ಸ್ಟಾಕ್ನಲ್ಲಿ ಅದ ಅಂತ. ಬಟ್ ಇಲ್ಲಿ ಒಂದೇ ಇದ್ದಿದ್ದ ಕಡೆ ಮತ್ತು ಅದನ್ನು ಹೋಗ್ಬಿಟ್ರೆ ತೊಂದರೆ ಆಗಬಾರ್ದಂತ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಯಾರಿಗೆ ಟೆಸ್ಟಿಕಲ್ಸ್ ಒಂದಿದೆ ಅಂತ ಗೊತ್ತಾಗಿ ನೋಡಿ, ಫಸ್ಟು ಬೇಗ ಮದುವೆ ಮಾಡ್ಕೋಬೇಕು ಒಂದು.
ಎರಡನೇದು, ತುಂಬ ಟೈಟ್ ಅಂಡರ್ವೇರ್ ಹಾಕೋದು, ತುಂಬ ಜೋರದಿಂದ ಜಂಪ್ ಮಾಡೋದು, ಇಸ್ಲು ತುಂಬ ಹೈಟ್ದಿಂದ ಬಾವಿನಲ್ಲಿ ಕುಣಿಯೋದು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಆಮೇಲೆ ಸ್ಮೋಕು, ಡ್ರಿಂಕ್ಸು ಇವೆಲ್ಲ ಅವಾಯ್ಡ್ ಮಾಡಬೇಕು. ಮದುವೆ ಆದ ತಕ್ಷಣ ಫಸ್ಟ್ ಒಂದು ಮಗುಗೆ ಪ್ಲ್ಯಾನ್ ಮಾಡಬೇಕು. Because ಬರ್ತಾ ಬರ್ತಾ ಸ್ಪರ್ಮ್ನಲ್ಲಿ ಏನಾಗುತ್ತೆ, ಉತ್ಪತ್ತಿ ಕಡಿಮೆ ಆಗುತ್ತೆ. ಸೊ ಸೇಫರ್ ಸೈಡ್ ಲೈಫ್ನಲ್ಲಿ ಒಂದು ಮಗು ಇರಲಿ ಅಂತ ಏನು ಮಾಡಬೇಕು, ಫಸ್ಟ್ ಮದುವೆ ಆದ ತಕ್ಷಣ ಒಂದು ಮಗುಗೆ ಪ್ಲ್ಯಾನ್ ಮಾಡಬೇಕು. ರೆಗ್ಯುಲರಾಗಿ ಎಕ್ಸಸೈಸ್, ವ್ಯಾಯಾಮ ಮಾಡ್ತಾ ಇರಬೇಕು. ಯಾಕಂದರೆ ಬ್ಲಡ್ ಪ್ಯೂರಿಫಿಕೇಷನ್ ಆಗ್ತಾ ಇರಬೇಕು, ಸ್ಕ್ರೋಟಮ್ಗೆ ಒಳ್ಳೆ ಬ್ಲಡ್ ಸಪ್ಲೈ ಸಿಗಬೇಕು, ಟೆಸ್ಟೋಸ್ಟಿರೋನ್ ಚೆನ್ನಾಗಿರಬೇಕು. ಟೆಸ್ಟೋಸ್ಟಿರಾನ್ ಉತ್ಪತ್ತಿಗೆ ಟೆಸ್ಟಿಕಲ್ಸು, ಲ್ಯೂಟೆನ್ಸಿಕ್ ಸೆಲ್ಸು ತುಂಬ ಇಂಪಾರ್ಟೆಂಟು. ಹೇಗೆ ಒಂದು ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನು ಲ್ಯೂಟಿನೈಸಿಂಗ್ ಇಂಪಾರ್ಟೆಂಟ್ ಇದೆ, ಆ ಥರ ಟೆಸ್ಟೋಸ್ಟಿರಾನ್ ಟೆಸ್ಟಿಕಲ್ಸ್ದಿಂದ ಉತ್ಪತ್ತಿ ಆಗಿದ್ದ ಕಡೆಯಿಂದ ಟೆಸ್ಟಿಕಲ್ಸ್ನ ನೀವು ಚೆನ್ನಾಗಾಗಿ ಕಾಪಾಡಬೇಕು. ಯಾಕಂದರೆ ಟೆಸ್ಟಿಕಲ್ಸ್ ಎರಡಿದ್ದರೆ ಪ್ರೊಡಕ್ಷನ್ ಆಫ್ ಸ್ಪರ್ಮು ಜಾಸ್ತಿ ಆಗುತ್ತೆ, ಟೆಸ್ಟೋಸ್ಟಿರಾನ್ ಸ್ಪರ್ಮ್ ಪ್ರೊಡಕ್ಷನ್ನು ಜಾಸ್ತಿ ಆಗುತ್ತೆ. ಒನ್ ಇದ್ದರೆ ನಿಮಗೆ ಬರ್ತಾ ಬರ್ತಾ ಬೇಗ ಟೆಸ್ಟೋಸ್ಟಿರಾನ್ ಡ್ರಾಪ್ ಆಗೋ ಪಾಸಿಬಿಲಿಟಿ ಇರುತ್ತೆ. ಅದಕ್ಕೆ ವ್ಯಾಯಾಮ ಮಾಡಿ ಚೆನ್ನಾಗಿ ಟೆಸ್ಟೋಸ್ಟಿರಾನ್ನ ಹೈ ಲೆವೆಲ್ನಲ್ಲಿ ಬೂಸ್ಟ್ ಮಾಡಿ ಇಡಬೇಕು. ಪದೇ ಪದೇ ಕೆಮ್ಮು ಬರ್ತಾ ಇದೆ ಅಂದರೆ ಚಿಕಿತ್ಸೆ ಮಾಡ್ಕೋಬೇಕು. ಹೈಡ್ರೋಸೀಲು, ವೆರಿಕೋಸೀಲು, ಅದರಲ್ಲಿ ನೀರು ತುಂಬ್ತಾ ಇದೆ ಅಂದರೆ ಇಮಿಡಿಯೇಟ್ಲಿ ಅದನ್ನು ಅಟೆನ್ಷನ್ ಕೊಡಬೇಕು, ಅದನ್ನು ನೋಡಬೇಕು. ಅದರ ಜೊತೆಗೆ ಯಾವುದೇ ರೀತಿ ಏನಾದರೂ ಎಕ್ಸ್ಟರ್ನಲ್ ಇಂಜುರಿ ಆಗಬಾರ್ದು, ಟ್ರಾಮಾ ಆಗಬಾರ್ದು. ಕ್ರಿಕೆಟ್ ಆಡುವಾಗ ಬಾಲ್ ಹತ್ತೋದಾಗಲಿ, ಬೈಕ್ ಮೇಲೆ ಹೊರುವಾಗ ಒಮ್ಮೆ ಅದು ಟ್ಯಾಂಕ್ ಇದು ಆಗೋದಿಲ್ಲ, ಯಾರೋ ಫ್ರೆಂಡ್ಸ್ ಜೋರಾಗಿ ಕಿಕ್ ಮಾಡೋದಾಗಲಿ, ಅವೆಲ್ಲ ಸ್ವಲ್ಪ ಎಕ್ಸ್ಟರ್ನಲ್ ಟ್ರಾಮಾದಿಂದ ಎಕ್ಸ್ಟ್ರಾ ಹುಷಾರಾಗಿ ಇರಬೇಕು. ಜೊತೆಗೆ ಸ್ವಲ್ಪ ಆವಾಗ ಆವಾಗ ಅದಕ್ಕೆ ಎಣ್ಣೆ ಹಚ್ಬಿಟ್ಟು ಮಸಾಜ್ ಮಾಡ್ಕೋಬೇಕು. ಫುಡ್ನಲ್ಲಿ ಸ್ವಲ್ಪ ನಾಟಿ ಹಸುವಿನ ತುಪ್ಪ ಜಾಸ್ತಿ ತಿನ್ನಬೇಕು, ಡ್ರೈ ಫ್ರೂಟ್ಸ್ ಚೆನ್ನಾಗಿ ತಗೋಬೇಕು, ಒಳ್ಳೆಯ ನಿದ್ರೆ ಮಾಡಬೇಕು, ಒಳ್ಳೆಯ ವ್ಯಾಯಾಮ ಮಾಡಬೇಕು. ಇಷ್ಟೆಲ್ಲ ಮಾಡಿದ್ರೆ ಒನ್ ಟೆಸ್ಟಿಕಲ್ ಇದ್ರೂ ನಿಮಗೆ ಯಾವುದೋ ರೀತಿ ಸಮಸ್ಯೆ ಆಗಲ್ಲ. ಒಳ್ಳೆಯ ಆಹಾರ, ಒಳ್ಳೆಯ ವ್ಯಾಯಾಮ, ಒಳ್ಳೆಯ ನಿದ್ರೆ, ಸ್ವಲ್ಪ ಎಕ್ಸ್ಟ್ರಾ ಕೇರ್ಫುಲ್ಲಾಗಿ ಇದ್ಬಿಟ್ಟು ಮದುವೆ ಬೇಗ ಮಾಡಿ ಒಂದೆರಡು ಮಗುನ ಪಡ್ಬಿಟ್ರೆ ಯೂಸಲಿ ಏನು ತೊಂದರೆ ಆಗಲ್ಲ. ಜಸ್ಟ್ ಅದರ ಬಗ್ಗೆ ಓವರ್ ಥಿಂಕ್ ಮಾಡಿಬಿಟ್ಟು ನನಗೆ ಒಂದೇ ಟೆಸ್ಟಿಸ್ ಇದೆ, ಒಂದೇ ಟೆಸ್ಟಿಸ್ ಇದೆ ಅಂತ ಭಯ ಮಾಡೋದು ಬೇಡ. ಇದ್ದಿದ್ದನ್ನ ಚೆನ್ನಾಗಿ ಕಾಪಾಡಿ ಅಷ್ಟೇ. ನಿಮ್ಮ ಥರ ಎಷ್ಟೋ ಜನರಿಗೆ ಒಂದೇ ಟೆಸ್ಟಿಸ್ ವರ್ಕ್ ಆಗ್ತಾ ಇರುತ್ತೆ, ಬಾಡಿನಲ್ಲಿ ಎರಡು ಇದ್ರೂ ಒಂದು ಅವಾಗೇ ಏನೋ ಕೆಲಸ ಸ್ಟಾಪ್ ಆಗಿದ್ದಿರುತ್ತೆ, ಗೊತ್ತಿರಲ್ಲ ಅಷ್ಟೇ. ನಿಮಗೆ ಗೊತ್ತಾಗಿದೆ, ಸ್ವಲ್ಪ ಹುಷಾರಾಗಿರಿ ಅಷ್ಟೇ. ನಮಸ್ಕಾರ.